ನಮಸ್ಕಾರ ಎಲ್ಲರಿಗೂ, welcome to my YouTube channel Manasa Taranga. ನಾನು ನಿಮ್ಮ Deepthi Hassan.
ಆಕಾಶದಾಗೆ ಯಾರೋ ಮಾಯಗಾರನು ಚಿತ್ತಾರ ಮಾಡಿ ಹೋಗೋನೆ, ಈ ಭೂಮಿ ಮ್ಯಾಗೆ ಯಾರೋ ತೋಟಗಾರನು ಮಲೆನಾಡ ಮಾಡಿ ಹೋಗೋನೆ, ಬೆಳ್ಳಿ ಹಕ್ಕಿಯಾಗಿ ಹಾರಿ ಹೋಗಿ ನಾವು ಸಂಚಾರ ಮಾಡುವ ಬಾರ.
ಬೆಳಗಿನ ಜಾವ 5 ಗಂಟೆಗೆ ಎದ್ದು ಸ್ನಾನ ಎಲ್ಲ ಮುಗಿಸಿ ಪೂಜೆನೂ ಮಾಡಿ ಈಗ ನಾವು ಬಂದಿದ್ದೀವಿ ನಮ್ಮನೆ ಹತ್ರ ಇರೋವಂಥ mariyamma ದೇವಸ್ಥಾನಕ್ಕೆ. ಇದು ನಮ್ಮ ಬೆಂಗಳೂರು ಮತ್ತು ಮಂಗಳೂರು ಬೈಪಾಸ್ ರಸ್ತೆಯಲ್ಲಿ ಇರೋವಂಥ ಒಂದು ದೇವಸ್ಥಾನ. ಸೊ ಬೆಳಗ್ಗೆನೇ ಬಂದು ಇಲ್ಲಿ ಇವಾಗ ಆಲ್ಮೋಸ್ಟ್ 6 o'clock ಆಗಿದೆ. ಸೊ ಮುಂಚೆನೇ ಯಾರೋ ಬಂದು ದೀಪ ಹಚ್ಚಿದ್ದಾರೆ, ಬಟ್ ಏನೂ ನೀಟ್ ಮಾಡಿರಲಿಲ್ಲ. ಸೊ ಅದನ್ನೆಲ್ಲ ಇವಾಗ ತೆಗೆದ್ಬಿಟ್ಟು ನೀಟಾಗಿ ದೇವ್ರನ್ನೆಲ್ಲ ನೀಟ್ ಮಾಡಬೇಕು. ಸೊ ಹೂವೆಲ್ಲ ಸ್ವಲ್ಪ ಬಾಡಿದಂಗಿದೆ, ಅದನ್ನೆಲ್ಲ ತೆಗೆದು ನಾವು ಹೂವೆಲ್ಲ ತಂದಿದ್ದೀವಿ. ಸೊ ಅದನ್ನೆಲ್ಲ ಇವಾಗ ನಾನು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂತ ಅಂದರೆ ನಮ್ಮಣ್ಣ ಅವ್ರದ್ದು ಒಂದು ಹರಕೆ ಇತ್ತು, mariyamma ದೇವಸ್ಥಾನಕ್ಕೆ ಒಂದು ಮರಿ ಹೊಡಿತೀನಿ ಅಂತ ಅಂದ್ಬಿಟ್ಟು ಹರಸ್ಕೊಂಡಿದ್ರು. ಸೊ ಹಾಗಾಗಿ ನಾವಿವಾಗ ಬಂದು ಎಲ್ಲದನ್ನು ಕ್ಲೀನ್ ಮಾಡ್ತಾಯಿದ್ದೀವಿ. ಸೊ ನಾನು ಅಪ್ಪಾಜಿ ಇಬ್ಬರು ಬಂದುಬಿಟ್ಟು ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಿ ಎಲ್ಲ ನೀಟ್ ಮಾಡ್ತಾ ಇದ್ದೀನಿ. ಸೊ ತುಂಬಾ ಗಲೀಜಾಗಿತ್ತು. ಸೊ ಎಲ್ಲದನ್ನು ತೆಗೆದು ನೀಟಾಗಿ ಅದೆಲ್ಲ ಒರೆಸಿದ್ವಿ. ಸೊ ಆ ದೇವಸ್ಥಾನ ತುಂಬ ಚಿಕ್ಕದು, ತುಂಬ ಹಳೇ ಕಾಲದ್ದು ದೇವಸ್ಥಾನ ಅದು. ನಾನು ಚಿಕ್ಕವಳಿಂದ ಇಂದನೂ ಇದೇ ರೀತಿ ಇದೆ. ಅದನ್ನೇನು ಕೆಡವಿ ನೀಟಾಗಿ ಆ ಥರ ಏನೂ ಅರೇಂಜ್ ಮಾಡಿಲ್ಲ. ಯಾಕೆಂದರೆ ಅದಕ್ಕೆಲ್ಲ ತುಂಬಾ ಫಾರ್ಮ್ಯಾಲಿಟೀಸ್ ಇದೆ, ಮತ್ತು ದೇವ್ರ ಅಪ್ಪಣೆ ಎಲ್ಲ ಸಿಗಬೇಕು. ಸೊ ಇದು ಹೀಗೆ ಇರಬೇಕು ಅಂತಲೇ ಇರೋದು. ಸೊ ಇಲ್ಲಿ ನಮ್ಮ ಊರಿನವ್ರು ಎಲ್ಲರೂ ದೇವ್ರನ್ನ ಕೇಳ್ತಾ ಇದ್ದಾರೆ, ಆದರೆ ದೇವ್ರು ಇನ್ನೂ ಅಪ್ಪಣೆ ಕೊಟ್ಟಿಲ್ಲ. ಸೊ ಅದು ಯಾವಾಗ ಕೊಡುತ್ತೆ ಆವಾಗಲೇ ಇದನ್ನು ಕೆಡವಿ ನೀಟಾಗಿ ಇನ್ನೂ ಸ್ವಲ್ಪ ದೊಡ್ಡದಾಗಿ ಮಾಡ್ತಾರೆ. ಬಟ್ ಅಲ್ಲಿವರೆಗೂ ಇದು ಚಿಕ್ಕ ದೇವಸ್ಥಾನದ ಥರನೇ ಇರೋದು. ಸೊ ಇವಾಗ ನಾನು ದೇವ್ರನ್ನೆಲ್ಲ ಒರೆಸಿ ನೀಟಾಗಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಅದಾದಮೇಲೆ ಹೂವೆಲ್ಲ ಹಾಕಬೇಕು. ಇದೆಲ್ಲ ಮಾಡೋ ಅಷ್ಟೊತ್ತಿಗೆ ಅಣ್ಣ ಮತ್ತು ಅತ್ತಿಗೆ ನಮ್ಮ Thoju 3 ಜನನೂ ಬಂದರು. ಸೊ ನಾವೂ ಇವಾಗ ಹೂನೆಲ್ಲ ಮುಡಿಸಿ ಅಲಂಕಾರ ಮಾಡಬೇಕು. ಸೊ ಸಿಂಪಲ್ಲಾಗಿ ಹಂಗೇ ದೇವ್ರ ಪೂಜೆ ಮಾಡಿ ಹಾಗೆಯೇ ನಾವು ಕುರಿ ತಂದಿದ್ವಲ್ಲ ಅದನ್ನು ಕಡಿದು ಇವತ್ತು ಫಂಕ್ಷನ್ ಮಾಡಬೇಕಾಗಿದೆ. ಸೊ ಅಣ್ಣಂದು ಹರಕೆ ಇತ್ತು, ಹಾಗಾಗಿ ಮಾಡ್ತಾಯಿದ್ದೀವಿ. ಇವಾಗ ಹೂವನ್ನೆಲ್ಲ ಹಾಕ್ಬಿಟ್ಟು ದೇವ್ರನ್ನ ಚೆನ್ನಾಗಿ ಅಲಂಕಾರ ಮಾಡ್ತಾ ಇದ್ದೀನಿ. ಸೊ ನನಗೆ ಹೆಂಗೆ ಬರುತ್ತೆ ನನ್ನ ಕೈಲಾದಷ್ಟು ನಾನು ಮಾಡ್ತಾಯಿದ್ದೀನಿ. ಸೊ ನಿಮಗೆ ಈ ಥರ ಅಲಂಕಾರ, ನಾನು ಮಾಡಿರೋ ಅಲಂಕಾರ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ, ಚೆನ್ನಾಗಿ ಮಾಡಿದ್ಯಾ ಅಂತನಾದರೂ ಏನಾದರೂ ಒಂದು ಕಮೆಂಟ್ ಹಾಕಿ. ಇಷ್ಟ ಆದರೆ ಲೈಕ್ನೂ ಮಾಡಿ ಈ ವಿಡಿಯೋಸ್ನ.
ಈಗ ಮನೆಯಿಂದ ಮೊಸರನ್ನ ಮಾಡ್ಕೊಂಡು ಬಂದಿದ್ದೆ. ಸೊ ಮಾರಿಯಮ್ಮಗೆ ಯೂಶ್ವಲಿ ನಾವು ಮೊಸರನ್ನ ತಳಗೆ ಕೊಡ್ತೀವಿ, ಹಾಗಾಗಿ ಮೊಸರನ್ನ ಮಾಡ್ಕೊಂಬಂದಿದ್ದೆ. ಇದಕ್ಕೆ ಉಪ್ಪು ಏನೂ ಹಾಕೋಂಗಿಲ್ಲ. ಸೊ ಬಿಸಿ ಅನ್ನಕ್ಕೆ ಮೊಸರು ಹಾಕ್ಕೊಂಡು ತಂದು ಇಟ್ಟಿರೋವಂಥದ್ದು. ಎಲ್ಲ ಅರೇಂಜ್ ಆಗಿದೆ. ಈಗ ಜಸ್ಟು ಅವರು ಗಂಡ ಹೆಂಡ್ತಿ ಬಂದು ಪೂಜೆ ಒಂದು ಮಾಡಬೇಕಷ್ಟೇ. ಸೊ ಸಿಂಪಲ್ಲಾಗಿ ಎಲ್ಲದನ್ನು ಅರೇಂಜ್ ಮಾಡಿ ಎಲ್ಲ ಕ್ಲೀನ್ ಮಾಡಾಯಿತು. ಈಗ ಅವ್ರೂ ಬಂದು ಅವರು ಇಬ್ಬರೂ ಸೇರಿಕೊಂಡು ಪೂಜೆ ಮಾಡ್ತಾ ಇದ್ದಾರೆ. ಸೊ ಈ ಕಡೆ ನಮ್ಮ Thoju <laughs> ಆಚೆಗೂ ಈಚೆಗೂ ಓಡಾಡ್ಕೊಂಡಿದ್ಲು. ಸೊ ಯೂಶ್ವಲಿ ಮಾರಿಯಮ್ಮನ ದೇವಸ್ಥಾನದ ಹತ್ರ ಈ ಥರ ಒಂದು ಹೂವು ಸಿಕ್ಕೇ ಸಿಗುತ್ತೆ. ಇದು ನಾಗರ ಹಾವಿಗೆ ತುಂಬಾ ಇಷ್ಟ ಅಂತ ಅಂತಾರೆ. ಸೊ ಇದೇ ಮಾರಿಕಾಂಬ ದೇವಸ್ಥಾನ ಬೈಪಾಸ್ ರಸ್ತೆಯಲ್ಲೇ ಇರೋವಂಥದ್ದು. ಸೊ ನೀವು ಬ್ಯಾಂಗ್ಳೂರ್ ಮ್ಯಾಂಗ್ಳೂರ್ ಹೋಗಬೇಕಾದ್ರೆ ಈ ದೇವಸ್ಥಾನ ಸಿಕ್ಕೇ ಸಿಗುತ್ತೆ. ಸೊ ಸಿಕ್ಕಿದಾಗ ನಿಲ್ಲಿಸಿ ಕೈ ಮುಗ್ದೋಗಿ, ತುಂಬಾ ಪವರ್ಫುಲ್ಲು. ಸುಮ್ಮನೆ ಹೇಳ್ತಾ ಇಲ್ಲ, ಬಟ್ ಇದು ನನಗೆ ಅನಿಸಿರೋ ಅಂಥದ್ದು. ಸೊ ನಾವು ಯಾವಾಗಲೇ ಕಷ್ಟದಲ್ಲಿರಲಿ ಅಥವಾ ನಮಗೇನೇ ಒಂದು ಒಳ್ಳೆಯದಾಗಲಿ ನಾವು ಈ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಕೊಂಡು ಹೋಗ್ತೀವಿ. ಸೊ mariyamma ದೇವಸ್ಥಾನದ mariyamma ಅಂದ್ರೇ ಫುಲ್ ಪವರ್ಫುಲ್ ಅಲ್ವಾ. ಸೊ ಆ ತಾಯಿ ಕೃಪೆ ಎಲ್ಲರ ಮೇಲೆ ಇರಲಿ, ಎಲ್ರಿಗೂ ಒಳ್ಳೆಯದಾಗಲಿ. ಸೊ ಇವಾಗ ನಮ್ಮ ಅಪ್ಪಾಜಿನೂ ಎಲ್ಲ ಪೂಜೆ ಮಾಡ್ತಾ ಇದ್ದಾರೆ. ನೆಕ್ಸ್ಟು ನಾನು ಹೋಗಿ ನೀಟಾಗಿ ಪೂಜೆ ಮಾಡಬೇಕು. ಸೊ ಈಗ ನಂದು ಪೂಜೆ ಮುಗೀತು. ಅದಾದಮೇಲೆ ಹಾಗೆ ಗಂಧದ ಕಡ್ಡಿ ಎಲ್ಲ ಹಚ್ಚಾದ್ಮೇಲೆ ಮತ್ತೆ ಆರತಿ ಒಂದು ಮಾಡಿ ಸಾಂಬ್ರಾಣಿ ಎಲ್ಲ ಆರತಿ ಎಲ್ಲ ಮಾಡಿದ್ವಿ. ಹಾಗೆ ಕರ್ಪೂರ ಹಚ್ಚಿ ಆರತಿ ಎಲ್ಲ ಮಾಡಿಬಿಟ್ಟು ಫೈನಲಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಕೂತ್ಕೊಂಡಿದ್ವಿ. ಮನೆ ಹತ್ರನೇ ಕುರಿನ ಕಟ್ಟಿದ್ದು. ಸೊ ಇವಾಗ ಅದನ್ನು ಇವಾಗ ತೊಗೊಂಡು ಬರಬೇಕು. ಸೊ ನಮ್ಮಣ್ಣ ಕಾರಲ್ಲಿ ತೊಗೊಂಡು ಬರ್ತೀನಿ, ನೀವು ಪೂಜೆ ಮಾಡ್ತಾಯಿರಿ ಅಂದ್ಬಿಟ್ಟು ಹೋದ. ಸೊ ಅವ್ನು ಬಂದಮೇಲೆ ಕುರಿನೆಲ್ಲ ಪೂಜೆ ಮಾಡಿ ಬಲಿ ಕೊಡೋ ಪ್ರೋಗ್ರಾಮ್ ಇದೆ. ಸೊ ಇವಾಗ ಪೂಜೆ ಎಲ್ಲ ನಿರ್ವಿಘ್ನವಾಗಿ ನಡೀತು. ಸೊ ನಮಗಂತೂ ಖುಷಿ ಆಯಿತು. ಬೆಳಗ್ಗೆ ಈ ಥರ ಪೂಜೆ ಮುಗಿಸಿದ್ರೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ, ಒಂದು ಪಾಸಿಟಿವ್ ವೈಬ್ ಕ್ರಿಯೇಟ್ ಆಗುತ್ತೆ. ಸೊ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ನಾವು ಯಾವಾಗ್ಲೂ ಬರ್ತಾನೇ ಇರ್ತೀವಿ ಈ ದೇವಸ್ಥಾನಕ್ಕೆ. ಮನೆ ಹತ್ರದಲ್ಲೇ ಇರೋದ್ರಿಂದ ನಮಗೆ ನಡ್ಕೊಂಡು ನಾವು ಬರ್ಬೋದು. ಸೊ ಬಂದ್ವಿ, ಬಂದು ಇಲ್ಲೆಲ್ಲ ನೀಟಾಗೆಲ್ಲ ಕ್ಲೀನ್ ಮಾಡಿ ಪೂಜೆನೂ ಆಯಿತು. ಸೊ ಅದೇ ಟೈಮಿಗೆ ನಮ್ಮ ಮಾಮನೂ ಬಂದರು ಕುರಿ ತೊಗೊಂಡು. ಸೊ ಅದಕ್ಕೂ ಎಲ್ಲ ಪೂಜೆ ಮಾಡಿ ಆರತಿ ಮಾಡಿ ಎಲ್ಲ ಆಯಿತು. ಅದು ಕತ್ತೆಲ್ಲ ಒದ್ರುತು. ಈಗ ಏನಿದ್ರು ಬಲಿ ಕೊಡಬೇಕು. ಈ ಕಡೆ ನಮ್ಮ Thoju ಅಳ್ತಾ ಇದ್ದಾಳೆ, ಹೋಯ್ತು ನನ್ನ goat ಅಂತ ಹೇಳಿ. ಕುರಿ goat ಏನಾಯ್ತು?
ಕೂಟು. ಒಂದು.
ಗೋಟಿಗೆ ಏನು ಮಾಡಿದ್ರವ?
ಒಂಚೂರು ಸಿಗಾಕತ್ತ.
ಹಾಂ, ಎಲ್ಲಿ goat?
ಕೋಳಿ ನೋಡಿ.
ಸೊ ಇವಾಗ ಎಲ್ಲ ಮುಗೀತು. ಈಗ ಮತ್ತೆ ಎಲ್ಲ ಹೊರಡೋದೆ ಮನೆ ಕಡೆ ಇವಾಗ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾವು ಅದು ಎಷ್ಟು ಕೆಜಿ ಆಯಿತು ಕುರಿ, ಏನೇನು ಐಟಮ್ಸ್ ಮಾಡಿದ್ವಿ ಅದನ್ನು ಅಪ್ಲೋಡ್ ಮಾಡ್ತೀನಿ. ಇದನ್ನು ಈ ವಿಡಿಯೋನು ನೀವು ಲೈಕ್ ಮಾಡಿ ಮತ್ತು ಆ ವಿಡಿಯೋನು ಎಲ್ಲರೂ ತಪ್ಪದಲ್ಲೇ ನೋಡಿ. ಸೊ ಹೀಗೆ ನಂಗೆ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ಏನೇ ಒಂದು ಟಿಪ್ಸ್ ಇದ್ರೂ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. Thank you for watching. Bye bye.